ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ತನ್ನ ತಂಗಿ ಮದುವೆನ ನಿಲ್ಲಿಸಿ ಮದುವೆ ಮಂಟಪದಿಂದ ತಂಗಿಯನ್ನ ಎಳ್ಕೊಂಡು ಹೋಗ್ತಿದ್ರೆ ಮದುವೆ ಮಂಟಪಕ್ಕೆ ಎಂಟ್ರಿ ಕೊಟ್ಟು ಮದುವೆ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾರೆ. ಯಾರಪ್ಪ ಮದುವೆ ಮನೆಗೆ ಎಂಟ್ರಿ ಕೊಟ್ಟದ್ದು? ಭಾಗ್ಯ ತಂಗಿ ಮದುವೆಯನ್ನ ಕಿಶನ್ ಜೊತೆ ಮಾಡಿಸಿದ್ದು ಯಾರಿರ್ಬೋದು? ಆಗಿದ್ರೆ ಅದನ್ನು ತಿಳ್ಕೊಬೇಕಾಗಿದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಮದುವೆ ಮನೆಗೆ ವೈಷ್ಣವ್ ಬಂದರು. ವೈಷ್ಣವ್ ಕುಸುಮ ಜೊತೆ ಸೇರಿಕೊಂಡು ತಾಂಡವ್ನ ಲಾಕ್ ಮಾಡಿದ್ರು. ಆದರೆ ತಾಂಡವನ್ನ ಬಿಡುಗಡೆಗೊಳಿಸಿದ್ದು ಭಾಗ್ಯ. ಬಿಡುಗಡೆ ಆಗ್ತಿದ್ದಾಗೆ ತಾಂಡವ್ ಕೆಂಡಾಮಂಡಲ ಆಗಿದೆ, ಮದುವೆ ನಿಲ್ಲಿಸ್ತೀನಿ ಅಂತ ಹೇಳಿ ಕಾಮತ್ ಅವ್ರ ಹತ್ರ ಬಂದು ಭಾಗ್ಯ ಬಗ್ಗೆ ಇಲ್ದಿರೋ ಚಾಡಿನ ಹೇಳಿದ್ದ ಇಲ್ಲಿ ಕಾಮತ್ ಅವರು ಮದುವೆ ನಿಲ್ಲಿಸೋ ಹಾಗೆ ಕೂಡ ಮಾಡಿಬಿಟ್ರು ತಾಂಡವ್. ಈ ಕಡೆ ಭಾಗ್ಯ ಕುಸುಮ ಎಷ್ಟೇ ಕೇಳ್ಕೊಂಡ್ರು ಕಾಮತ್ ಅವರು ಕರಗಲೇ ಇಲ್ಲ. ನಂತರ ತಾಂಡವ್ನ ಮದುವೆ ನಿಲ್ಲಿಸು ಅಂದ್ರು. ಮದುವೆ ನಿಲ್ಸೋಕೆ ಹೋದ ತಾಂಡವ್ಗೆ ಅವಮಾನ ಆಗುತ್ತೆ. ಯಾರು ತಾಂಡವ್ ಮಾತನ್ನ ಕೇರೆ ಮಾಡೋದಿಲ್ಲ. ನಂತರ ತಾಂಡವ್ ಬಂದಿದೆ, ಯಾರೂ ನನ್ನ ಮಾತನ್ನ ಕೇಳ್ತಿಲ್ಲ, ಮದುವೆ ಆಗೋದಿಲ್ಲ ನಿಲ್ಲಿಸಿ ಅಂತ ಹೇಳಿದ್ರು. ಮಾತನ್ನೇ ಕೇಳ್ತಿಲ್ಲ ಸರ್ ಅಂತಿದ್ದಾಗೆ ನಾನೇ ನಿನ್ನ ಮಾತನ್ನ ಕೇಳೋದಿಲ್ಲ, ಬೇರೆಯವರೇ ನಿನ್ನ ಮಾತನ್ನ ಕೇಳ್ತಿಲ್ಲ ಅಂದಮೇಲೆ ನಾನು ಯಾಕೆ ನಿನ್ನ ಮಾತನ್ನ ಕೇಳಬೇಕು, ಹುಡುಗನಪ್ಪ ನಾನು, ಯಾವುದೇ ಕಾರಣಕ್ಕೂ ಈ ಮದುವೆನ ತಡೆಯೋಕೆ ನಿನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್, ಏನು ಸರ್ ಈಗ ತಾನೇ ನಾನು ಎಷ್ಟೆಲ್ಲ ಹೇಳಿದ್ದೀನಿ, ಆದರೂ ಕೂಡ ಮದುವೆ ಮಾಡಿಸ್ತೀರಾ? ಭಾಗ್ಯ ತಂಗಿ ಅವಳು ಭಾಗ್ಯ ಜೊತೆನೇ ಬೆಳೆದಿರೋದು, ಅವಳು ಸಂಸ್ಕಾರ ಕೂಡ ಚೆನ್ನಾಗಿಲ್ಲ, ಹಾಗೆ ಹೀಗೆ ಅಂದರೆ ನನಗೆ ಗೊತ್ತದ ಭಾಗ್ಯ ಏನು ಅಂತ, ನಿನ್ನ ಹತ್ರ ಕೇಳಬೇಕಾಗಿಲ್ಲ ಅಂತ ಹೇಳಿ ಒಂದು ನಾಲ್ಕು ಕೊಟ್ಟು ಇಲ್ಲಿ ಮದುವೆ ಮನೆಯಿಂದನೇ ಹೊರಗಡೆ ಕುತ್ತಿಗೆ ಹಿಡಿದು ದಬ್ಬಸ್ಬಿಡ್ತಾರೆ ಕಾಮತ್ ಅವರು. ಅಲ್ಲೇ ಅಷ್ಟರಲ್ಲಿ ಅಲ್ಲಿಗೆ ಹಿತ ಬರ್ತಾಳೆ. ನೋಡಿದ್ದೆ ಸರಿಯಾಗಿ ಶಾಸ್ತಿ ಆಗಿದೆ ಇವ್ರಿಗೆ ಅಂತ ಅನ್ಕೊಂಡು ಒಳಗಡೆ ಬಂದು ಆದೀಶ್ವರ್ ಮುಂದೆ ನಿಂತ್ಕೋತಾಳೆ. ನಿಂತ್ಕೊಂಡಿದ್ದೆ ಇಲ್ಲಿ ಆದೀಶ್ವರ್ಗೆ ಅನ್ನಿಸ್ತಿರುತ್ತೆ ಯಾರನ್ನ ಹೊರಗಡೆ ಹಾಕಿದ್ದು ಅಂತ, ಯಾಕಂದ್ರೆ ಮುಖ ಕಾಣಿಸಿರುವುದಿಲ್ಲ ಆದೀಶ್ವರ್ಗೆ. ಹಾಗಾಗಿ ಯಾರಿರ್ಬೋದು ಅನ್ಕೋತಿದ್ದಾಗ ಹಿತ ಬಂದಿದ್ದ ಅವ್ರು ಬೇರೆ ಯಾರು ಅಲ್ಲ, ಭಾಗ್ಯ ಗಂಡ, ಫಸ್ಟ್ ಹಸ್ಬೆಂಡ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ಭಾಗ್ಯಗೆ ತೊಂದರೆ ಕೊಡೋಕೆ ಇಲ್ಲಿಗೆ ಬಂದಿರೋದು, ಆ ಮನುಷ್ಯ ಒಳ್ಳೆಯವರಲ್ಲ, ನಾನು ನಿಮ್ಮ ಸಿಟಿ ಆಫ್ ಲೈಫ್ ಹೋಟೆಲಲ್ಲೇ ಕೆಲಸ ಮಾಡ್ತಿರೋದು ಅಂತ ಹೇಳ್ತಾರೆ. ಭಾಗ್ಯ ಕೂಡ ಅಲ್ಲೇ ಮಾಡ್ತಿದ್ರು ಅಂದಾಗ ಆದೀಶ್ವರ್ಗೆ ಶಾಕ್ ಆಗತ್ತೆ. ಹೌದು, ಭಾಗ್ಯನೂ ಅಲ್ಲೇ ಮಾಡ್ತಿದ್ರು, ಆದರೆ ಕನಿಕಾ ಮೇಡಮ್ ಕೆಲಸದಿಂದ ತೆಗಿಬೇಕು ಅಂತ ಕುತಂತ್ರ ಮಾಡಿ ಅವರನ್ನ ಕೆಲಸದಿಂದ ತೆಗೆದ್ರು. ತನ್ನ ಅಸಿಸ್ಟೆಂಟ್ಸ್ ಕೆಲಸ ಹೋಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಭಾಗ್ಯ ಮೇಡಮ್ ಕೆಲಸ ಬಿಟ್ಟರು ಅನ್ನೋ ವಿಷಯವನ್ನ ಹಿತ ಹೇಳಿ ಅಲ್ಲಿಂದ ಹೊರಟ್ರೆ ನಿಜವಾಗ್ಲೂ ಆದೀಶ್ವರ್ಗೆ ಶಾಕ್ ಆಗುತ್ತೆ. ತದನಂತರ ಆತ ಕಡೆ ಭಾಗ್ಯ ಇನ್ನು ಎಷ್ಟೆಲ್ಲ ಫೇಸ್ ಮಾಡಬೇಕು, ಇಷ್ಟೆಲ್ಲದರ ನಡುವೆ ನನ್ನ ತಂಗಿಯಲ್ಲಿ ಮದುವೆ ಆಗಿ ಚೆನ್ನಾಗಿರುವುದಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ ಅಂತ ಡಿಸೈಡ್ ಮಾಡ್ಕೊಂಡಿದ್ದ ಇಲ್ಲಿ ಲಕ್ಷ್ಮಿ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಲಕ್ಷ್ಮಿ ಕೂಡ ಮದುವೆ ಸಂಭ್ರಮದಲ್ಲಿ ಮುಳುಗಿದ್ರೆ ಇಲ್ಲಿ ಪೂಜಾನ ಕರ್ಕೊಂಡು ಹಸೆಮಣೆ ಮೇಲೆ ಬರ್ತಿರ್ತಾರೆ ಲಕ್ಷ್ಮಿ, ಕುಸುಮ, ಸುನಂದ ಎಲ್ಲರೂ ಕೂಡ. ಆದರೆ ಹಸೆಮಣೆ ಹತ್ರ ಬಂದಿದ್ದೆ ಭಾಗ್ಯ, ಯಾವುದೇ ಕಾರಣಕ್ಕೂ ಹಸೆಮಣೆ ಮೇಲೆ ಹೋಗಬೇಡ, ಕೂರಬೇಡ ಅಂತ ಹೇಳಿ ಮದುವೆ ನಡೆಯೋದಿಲ್ಲ ಅಂತಾರೆ. ಪೂಜಾಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಘಾಸಿ ಆಗ್ತದ. ಇಷ್ಟೆಲ್ಲದರ ನಡುವೆ ನನ್ನ ತಂಗಿನ ಈ ಮನೆಗೆ ಮದುವೆ ಮಾಡೋದಿಲ್ಲ ಅಂತ ಹೇಳಿ ಇಲ್ಲಿ ಸುನಂದವರು, ಕುಸುಮರು, ಲಕ್ಷ್ಮಿ ಯಾರು ಎಷ್ಟೇ ಕೇಳ್ಕೊಂಡ್ರು ಆ ಮಾತಿಗೆ ಜಗ್ಗದ ಫೈನಲಿ ತನ್ನ ತಂಗಿಯನ್ನು ಕರೆದುಕೊಂಡು ಮದುವೆ ಮನೆಯಿಂದ ಹೋಗ್ತಿದ್ರ. ಅತ್ತ ಕಡೆ ಆದೀಶ್ವರ್ ಭಾಗ್ಯ ಬಗ್ಗೆ ನಾನು ತಪ್ಪು ತಿಳ್ಕೊಂಡಿದ್ದ, ನಿಜವಾಗ್ಲೂ ಭಾಗ್ಯ ತುಂಬಾ ಗ್ರೇಟ್ ಪರ್ಸ್ನಾಲಿಟಿ ಇರೋ ಹೆಣ್ಮಗಳು. ನನ್ನ ಬದುಕಲ್ಲಿ ಆದ ಘಟನೆಯಿಂದ ನಾನು ಈ ರೀತಿ ಅಂದ್ಕೊಂಡು ತಪ್ಪು ಮಾಡಿಬಿಟ್ಟೆ. ನಿಜವಾಗ್ಲೂ ಭಾಗ್ಯ ತುಂಬ ಅಂದರೆ ತುಂಬ ಒಳ್ಳೆಯ ಹೆಣ್ಮಗಳು. ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಬಾರ್ದು. ಖಂಡಿತ ಈ ಮದುವೆನ ಮಾಡಲೇಬೇಕು ಅಂತಿದ್ರೆ ಖಂಡಿತ ನಾವು ಯಾರೂ ಒಪ್ಕೊಳ್ದೇ ಇದ್ರೂ ಪರವಾಗಿಲ್ಲ ಅಂತ ಮಾಡ್ತೀನಿ ಅಂತಿದ್ರು. ಅವರು ಬೇಡ ಅಂತ ಹೇಳಿ ಹೋಗ್ತಿದ್ದಾರೆ ಅಂದರೆ ಖಂಡಿತ ಅವ್ರಿಗೆ ದುಡ್ಡಿನ ಆಸೆ ಇಲ್ಲ, ಈ ಮದುವೆ ನಿಲ್ಲಬಾರ್ದು ಅಂತ ನಿಶ್ಚಯ ಮಾಡಿಕೊಂಡಿದ್ದೆ. ಆದೀಶ್ವರ್ ಅವರು ಮದುವೆ ಮನೆಯಿಂದ ಹೋಗ್ತಾ ಇರೋ ಭಾಗ್ಯ ಪೂಜಾನ ತಡೆದಿದ್ದೆ. ಸಾರಿ ಕೇಳಿ ಫೈನಲಿ ಅವರೇ ಮುಂದೆ ನಿಂತು ಕಿಶ್ವಿನ್ ಪೂಜಾ ಮದುವೆ ಮಾಡಿಸ್ತಾರೆ. ಹಾಗಿದ್ರೆ ಫೈನಲಿ ಭಾಗ್ಯ ಬಿಹೇವಿಯರ್ಗೆ ಫಿದಾ ಆಗ್ಬಿಟ್ಟಿದ್ದಾರೆ ತಾಂಡವ್, ಸಾರಿ, ಆದೀಶ್ವರ್. ಹಾಗಿದ್ರೆ ಇನ್ನೇನು ಭಾಗ್ಯ ಆದೀಶ್ವರ್ ಕತೆ ಶುರು ಆಗೋದ್ರಲ್ಲಿದೆ. ಫೈನಲಿ ಇಲ್ಲಿ ಭಾಗ್ಯ ಬದುಕಲ್ಲಿ ಮತ್ತೊಂದು ಹೊಸ ಜೀವನದ ಹೊಸ ಹೊಸ್ತಿಲು ಕಾಣಿಸ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.